Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಒಂದು ವಿಷಯದ ಬಗ್ಗೆ ಹೇಳಬೇಕು ಅಂತ ಬಂದಿದ್ದೀನಿ. ಮೀನ್ಸ್ ಕೊಳವೆ ಬಾವಿಗಳು. ಯಾರೆಲ್ಲ ನೀವು ಕೊಳವೆ ಬಾವಿಗಳನ್ನ ಕೊರ್ಸಿರ್ತೀರೋ ಪ್ಲೀಸ್ ದಯವಿಟ್ಟು ಅದನ್ನ ಮುಚ್ಚಿ. ಯಾಕಂದ್ರೆ ಮಕ್ಕಳುಗಳು ಆಟ ಆಡ್ಬೇಕಾದ್ರೆ ಅಕಸ್ಮಾತ್ ಗೊತ್ತಿಲ್ಲದೆ ಏನೇ ಕಾಲು ಜಾರಿ ಬಿತ್ತು ಅಂದ್ರೆ ಅವುಗಳ ಪ್ರಾಣ ರಕ್ಷಣೆಗೆ ಸಹ ಎಲ್ಲರೂ ಒದ್ದಾಡ್ಬೇಕಾಗತ್ತೆ. ಪ್ಲೀಸ್ ಫ್ರೆಂಡ್ಸ್, ಏನಪ್ಪಾ ಅಂತಂದ್ರೆ ಇವಾಗ ಒಂದು ನಿನ್ನೆ ನಡೆದ ಘಟನೆ ಏನಪ್ಪಾ ಅಂತಂದ್ರೆ, ವಿಜಯಪುರದಲ್ಲಿ ಬಂದ್ಬಿಟ್ಟು sathvik ಎಂಬ ಹುಡುಗ ಆಟ ಆಡ್ತಾ ಕೊಳವೆ ಬಾವಿಯೊಳಗೆ ಬಿದ್ದಿದ್ದಾನೆ. ಸೊ ಕೊಳವೆ ಬಾವಿಯೊಳಗೆ ಬಿದ್ದಿದ್ದಾನೆ. ಆ ಬಿದ್ದಿರೋ ಹುಡುಗ ಸಾವನ್ನ ಗೆದ್ದು ಬಂದಿದ್ದಾನೆ ಅಂತಾನೆ ಹೇಳ್ಬೋದು. ಮೀನ್ಸ್ ಎಲ್ಲರ ಹಣೆಯಲ್ಲಿ ಆ ಅದೃಷ್ಟ ಬರ್ದಿರಲ್ಲ. ಮಕ್ಕಳುಗಳು ಆಟ ಆಡುವಂತಹ ಸಮಯದಲ್ಲಿ ಅವು ಗೊತ್ತಿಲ್ಲದೇನೆ ಕಾಲು ಜಾರಿ ಬಿದ್ದಿರುವಂತಹ ಟೈಮಲ್ಲಿ ಅಕಸ್ಮಾತ್ ಏನಾದ್ರು ತಲೆ ಹಿಂಗೆ ಕೆಳಗಡೆ ಕೊಟ್ಟು ಕೊಳವೆ ಬಾವಿ ಒಳಗಡೆ ಬಿದ್ದಿದ್ರೆ ಪ್ರಾಣ ಅಂತೂ ಉಳಿತಿರ್ಲಿಲ್ಲ. ಸೊ ನೀವು ಯಾರೆಲ್ಲ ನೀವು ಬಾವಿಯನ್ನ ಕೊರೆಸ್ತೀರೋ ದಯವಿಟ್ಟು ಅದನ್ನ ಕೊರೆಸಿ. ನೀರ್ ಬಂದಿಲ್ಲ ಅಂದ್ರೆ ದಯವಿಟ್ಟು ಅದನ್ನ ಮುಚ್ಚಿಸಿ. ಯಾಕಂದ್ರೆ ಮಕ್ಕಳ ಪ್ರಾಣಗಳ ರಕ್ಷಣೆಯನ್ನ ನೀವು ಮಾಡ್ಲೇಬೇಕಾಗತ್ತೆ. ಹಾಗಿದ್ರೆ ವಿಜಯಪುರದಲ್ಲಿ ಬಂದ್ಬಿಟ್ಟು ಒಂದು ಮಗು, ಮೀನ್ಸ್ sathvik ಅನ್ನೋ ಒಂದು ಮಗು ಕೊಳವೆ ಬಾವಿಯೊಳಗೆ ಬಿದ್ದಿದೆ. ಕನ್ನಡಿಗರ ಕೋಟಿ ಕೋಟಿ ಪ್ರಾರ್ಥನೆ ಈ ಒಂದು ಮಗುವಿನ ಪ್ರಾಣ ರಕ್ಷಣೆ ಮಾಡಿದೆ ಅಂತ ಏನೇ ತಿಳಿಸ್ಬೋದು. ಹಾಗೆ ಸೊ 2 ವರ್ಷದ sathvik ಬದುಕಿ ಬಂದಿರುವಂತಹ ಒಂದು ಘಟನೆ ವಿಜಯಪುರದಲ್ಲಿ ನಡೆದಿದೆ. ಮೀನ್ಸ್ ಇದು ದೇವರ ಪವಾಡನೆ ಅಂತ ಏನೇ ತಿಳಿಸ್ತಾ ಇದಾರೆ. ಹಾಗಿದ್ರೆ ತಾಯಿಯ ಮಡಿಲು ಸೇರಿರುವ ಕಂದಮ್ಮನನ್ನ ಟಿವಿಯಲ್ಲಿ ಕಂಡ ಅದೆಷ್ಟೋ ಜನರು ಕಣ್ಣು ಒದ್ದೆ ಆಗಿದೆ ಅಂತ ತಿಳಿಸ್ಬೋದು. ನಿಜವಾಗ್ಲೂ ಅದೊಂದು ಘಟನೆ ನೋಡಿದ್ರೇನೆ ಮನ್ಸಲ್ಲಿ ಏನೋ ಒಂಥರ ಕೋಲಾಹಲ ಎಲ್ಲಾನು ಅನ್ಸುತ್ತೆ, ಹೊಟ್ಟೆದಲ್ಲಿ ಏನೋ ಒಂಥರ ಸಂಕಟ ಎಲ್ಲ ಆಗುತ್ತೆ. ಕೋಟ್ಯಾಂತರ ಜನರ ಕಣ್ಣಲ್ಲಿ ನೀರ್ ಕೂಡ ಬಂದಿದೆ ಇದೊಂದು ವಿಷಯ ತಿಳಿದು ಅಂತ ತಿಳಿಸ್ತಾ ಇದಾರೆ. ಹಾಗಿದ್ರೆ ದೇವರು ಆ ಮಗುವಿನ ಪ್ರಾಣವನ್ನ ರಕ್ಷಣೆ ಮಾಡಿ ಇದೊಂದು ಪವಾಡವನ್ನ ಮೆರೆದಿದ್ದಾರೆ ಅಂತ ಏನೇ ತಿಳಿಸ್ತಾ ಇದ್ದಾರೆ. ಫ್ರೆಂಡ್ಸ್, ಯಾರೆಲ್ಲ ಇದೇ ರೀತಿ ಎಷ್ಟೋ ಹಿಂದೆ ನಡೆದ ಘಟನೆ ಅಂತ ತಿಳಿಸ್ಬೋದು. Because ಹಲವಾರು ನ್ಯೂಸ್ ಚಾನೆಲ್ಗಳಲ್ಲಿ ನೋಡಿದೀವಿ, ಹಿಂದೆ ನಡೆದಿದೆ ಇದು ಕೂಡ. ಕೊಳವೆ ಬಾವಿಯಲ್ಲಿ ಮಕ್ಕಳುಗಳು ಬಿದ್ದು ಎಷ್ಟೋ ಜನ ಪ್ರಾಣನೇ ಕಳ್ಕೊಂಡಿದ್ದಾರೆ, ಎಷ್ಟೋ ಮಕ್ಕಳು ಪ್ರಾಣಗಳನ್ನೇ ಕಳ್ಕೊಂಡಿದ್ದಾರೆ ಅಂತ ಏನೇ ತಿಳಿಸ್ತಾ ಇದ್ದಾರೆ. ಬಟ್ ಏನಪ್ಪಾ ಅಂತ ಅಂದ್ರೆ ಕಾರ್ಯಾಚರಣೆ ಹೇಗಪ್ಪ ನಡೀತು ಅಂತ ಅಂದ್ರೆ, NDRF deputy commander Damodar, ಇದು ಅಗ್ನಿಶಾಮಕ ದಳ ಸಿಬ್ಬಂದಿ, ಪೊಲೀಸರು, NDRF ತಂಡ ಇದು ಕಾರ್ಯಾಚರಣೆಯನ್ನ ನಡೆಸಿ ಒಂದು ಆ ಮಗುವಿನ ಪ್ರಾಣವನ್ನು ರಕ್ಷಣೆ ಮಾಡಿದ್ದಾರೆ ಅಂತ ಏನು ತಿಳಿಸ್ಬೋದು. ಹಾಗಿದ್ರೆ ಅವನಿಗೆ NDRF ತಂಡದಿಂದ sathvik Bahadur ಅಂತ ಹೆಸರನ್ನ ಕೂಡ ಇಟ್ಟಿದ್ದಾರೆ. ಆ ಮಗು ಸಾವನ್ನ ಗೆದ್ದು ಬಂದಿರೋದಕ್ಕೋಸ್ಕರ ಈ ತರ sathvik Bahadur ಅಂತ ಹೆಸರನ್ನ ಇಟ್ಟಿದ್ದೇವೆ ಅಂತ ತಿಳಿಸ್ತಾ ಇದ್ದಾರೆ. ಹಾಗಿದ್ರೆ sathvik ನೂರಾರು ವರ್ಷ. ಸೊ Sathvik ನೂರಾರು ವರ್ಷಗಳ ಕಾಲ ಬದುಕಲಿ, ಅವನು ಚೆನ್ನಾಗಿರ್ಲಿ. ತುಂಬಾ ಅಂದ್ರೆ 20 ಗಂಟೆಗಳ ಕಾಲ ಅವನು ಕೊಳವೆ ಬಾವಿಯಲ್ಲೇ ಬಿದ್ದಿರುವಂತಹ ಒಂದು ಸನ್ನಿವೇಶ ಎದುರಾಗಿತ್ತು. ಆ ಮಗುವಿನ ಪ್ರಾಣಾಪಾಯದಿಂದ ಕಾಪಾಡಿದಾನೆ ದೇವರು ಅಂತ ತಿಳಿಸ್ತಾರೆ. ಫ್ರೆಂಡ್ಸ್ ನೋಡಿ, ಯಾರೆಲ್ಲ ಇನ್ನು ಮುಂದೆ ಆದ್ರೂ ಒಂದು ಈ ಮಗುವಿನ ಪ್ರಾಣ ರಕ್ಷಣೆ ಆದ್ಮೇಲೆ ಆದ್ರೂ ಸ್ವಲ್ಪ ಎಚ್ಚೆತ್ತುಕೊಳ್ಳಿ. ಯಾಕಂದ್ರೆ ಕೊಳವೆ ಬಾವಿಗಳನ್ನ ಕೊರ್ಸಿದ ಮೇಲೆ ಅದನ್ನ ಮುಚ್ಚುವಂತಹ ಪ್ರಯತ್ನ ಮಾಡಿ ಅಂತ ಈ ವಿಡಿಯೋ ಮೂಲಕ ತಿಳಿಸ್ತಾ ಇದ್ದೀನಿ. ಫ್ರೆಂಡ್ಸ್, I hope ನಿಮಗೆ ಅರ್ಥ ಆಗಿದೆ ಮತ್ತೆ ಈ ಮಾಹಿತಿ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ತಪ್ಪು ಕೆಲಸ ಅಂತೂ ಮಾಡೋಕ್ಕೆ ಹೋಗಬೇಡಿ. Thanks for watching.